ಡ್ರಗ್ಸ್ ಅಲ್ಲಿ ಕೂಡ ಅವರು ಕೇವಲ ಸಣ್ಣ ಪುಟ್ಟ ವೆಂಡರ್ ಲೆವೆಲ್ ಅಲ್ಲಿ, ಕನ್ಸ್ಯೂಮರ್ ಲೆವೆಲ್ ಅಲ್ಲಿ ಹಿಡ್ಕೊಂಡು ಟಾರ್ಗೆಟ್ ತೋರಿಸಿ ಫಿಗರ್ಸ್ ತೋರಿಸ್ತಾ ಇದ್ದಾರೆ ಹೊರತು ಈ ಫಿಗರ್ಸ್ ಯಾರಿಗೆ ಇದರಿಂದ ಸಂತೋಷ ಆಗ್ತಾ ಇದೆ? Home minister should be more proactive. ಒಂದು ಕನ್ವಿಕ್ಷನ್ ನಮ್ಗೆ ಒಂದೂವರೆ ವರ್ಷದಲ್ಲಿ ಎನ್ ಡಿ ಪಿ ಎಸ್ ಅಲ್ಲಿ ಒಂದು ಕನ್ವಿಕ್ಷನ್ ಆಗಿಲ್ಲ ನಮ್ಗೆ. What does it speak of over there that ಇದರಲ್ಲಿ ಏನು ಮಾಡಿರಲಿಲ್ಲ ಅಂತಲಗೆ. ಯು ಎ ಪಿ ಎ cases ಅಲ್ಲಿ ಏನು ಮಾಡಿದಾರಲ್ಲ, ಸ್ಟೇಟ್ ಗವರ್ಮೆಂಟ್ ಇನ್ವೆಸ್ಟಿಗೇಷನ್ ಅಲ್ಲಿ ಆಗಿರೋದಿಲ್ಲ. Then ತದನಂತರ ಈ ಗುಂಡಾ ಆಕ್ಟ್ ಅಲ್ಲಿ ಏನು ಹಾಕಿದಾರಲ್ಲ, ಒಂದು ಟೊಳ್ಳ ಇನ್ವೆಸ್ಟಿಗೇಷನ್ ಮಾಡಿ ಅದಕ್ಕೆ ತರಾತುರಿ ಒಳಗೆ ಹಾಕಿರೋದು ಹೈಕೋರ್ಟ್ ಅಲ್ಲಿ ಹೋಗಿ ಬಿದ್ದೋಗಿದೆ. What all what is all this thing speaking of? It speaks of very poor law and order leadership of the government, especially the uh, home minister who has absolutely failed. ಇಂತಾದ ಒಂದು ವಾತಾವರಣ ಇದ್ದು ಒಂದು ರಾಷ್ಟ್ರ ಪಕ್ಷದ ಕಚೇರಿಗೆ ಭದ್ರತೆ ಬಗ್ಗೆ ಯೋಚನೆ ಮಾಡಬೇಕು ಅಂದ್ರೆ ಜನಸಾಮಾನ್ಯರ ಭದ್ರತೆ ಬಗ್ಗೆ ಇನ್ನು ನಾವು ಎಷ್ಟು ಯೋಚನೆ ಮಾಡಬೇಕಾಗಿರುತ್ತೆ. ಮತ್ತೆ ಇಲ್ಲೇ ಹಿಂದೆ ಕೂಡ ಈ ಸಾಫ್ಟ್ ಅಪ್ರೋಚ್ ಇಟ್ಕೊಂಡಿರೋದ್ರಿಂದ ಬಳ್ಳಾರಿ ಮಾಡ್ಯೂಲ್ ಒಳಗೆ ಎಂಟು ಜನಕ್ಕೆ ನಾವು ಅರೆಸ್ಟ್ ಮಾಡ್ತೇವೆ, ಎನ್ ಐ ಎ ಅರೆಸ್ಟ್ ಮಾಡಿದ್ವಿ. Why I S D fail to arrest ಮಾಡ್ತಾರೆ? ಕುಕ್ಕರ್ ಬ್ಲಾಸ್ಟ್ ಕೇಸಲ್ಲಿ ಕೂಡ it was that N I A which finally came and arrested and submitted charge sheet. ಇಲ್ಲಿ ಕೂಡ ಎನ್ ಐ ಎ, ಇದೆಲ್ಲ N I I S D ಮಾಡಬೇಕಾಗಿರುವಂತಹ ಕೆಲಸಗಳದು. It has absolutely failed in seeing that terror investigation ಬಗ್ಗೆ ಏನಾದರೂ ಒಂದು ಮಾಡ್ತಾ ಹೋಗ್ಲಿ ಅಂತಲ್ಲ. ಮತ್ತೆ ಇದು ಇನ್ನೂ ಯಾಕೆ ಕಾಂಪೌಂಡ್ ಆಗ್ತಾ ಹೋಗ್ತಾ ಇದೆ ಅಂದ್ರೆ ಸಿಬ್ಬಂದಿಗಳ ಕೊರತೆ, ರೆಕ್ರೂಟ್ಮೆಂಟೇ ಮಾಡ್ತಾ ಇಲ್ಲ. ಸಬ್ ಇನ್ಸ್ಪೆಕ್ಟರ್ಗಳು ವರ್ಷಕ್ಕೆ ಇನ್ನೂರು ಜನ ರಿಟೈರ್ ಆಗಿ ಹೋಗ್ತಾ ಇದ್ದಾರೆ. ಒಂದೂವರೆ ಸಾವಿರದ ಎರಡು ಸಾವಿರ ಕಾನ್ಸ್ಟೇಬಲ್ಸ್ ರಿಟೈರ್ ಆಗಿ ಹೋಗ್ತಾರೆ. ಯಾವ ಅಡಿಷನ್ ಕೂಡ ಇವ್ರು ಮಾಡ್ತಾ ಇಲ್ಲ, ಯಾಕಂದ್ರೆ ಲೀಗಲ್ ಆಗಿದೆ, ಅಲ್ಲಿದೆ, ಇಲ್ಲಿದೆ ಇತ್ಯಾದಿಗಳಿಂದ. ಅಂಡ್ ಟ್ರಾನ್ಸ್ಫರ್ ಬಗ್ಗೆ ತಾವು ನೋಡೇ ನೋಡೇ ಇದ್ದೀರಾ ಯಾವ ರೀತಿಯಾಗಿ ಮೊನ್ನೆ ಕೊಪ್ಪಳದಲ್ಲಿ ಒಬ್ಬ, ಯಾದಗಿರಿಯಲ್ಲಿ ಒಬ್ಬ ಹುಡುಗ ಸಾವು ನೆಪ್ಪಬೇಕಾಗಿತ್ತು because M L ಎಗಳ ಕಡೆಯಿಂದ ಡಿಮಾಂಡ್ ಆಗುವಂಥದ್ದು. ರಾಜ್ಯದ ಪ್ರಥಮ ಕೆಲಸ ಇರೋದು ಕಾನೂನು ಸುವ್ಯವಸ್ಥೆ ಕಾಪಾಡೋದ್ರಲ್ಲಿ. ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದ್ರಲ್ಲಿ ಈ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಮತ್ತೆ ಪೊಲೀಸ್ನವರು ಕೈ ಕಟ್ಟಿಟ್ಟಿರೋದ್ರಿಂದ ಪೊಲೀಸ್ನವ್ರಿಗೂ ಕಂಪ್ಲೀಟ್ ಆಗಿ ಅವ್ರಿಗೆ they are not giving freedom and police ಇನ್ಫ್ರಾಸ್ಟ್ರಕ್ಚರ್ನು ಅವರು ಆಡ್ ಮಾಡಕ್ಕೆ ಸಾಧ್ಯವಾಗ್ತಾ ಇಲ್ಲ ಅವ್ರಿಗೆ. ಸೊ ಇಂಥದ್ರಲ್ಲಿ ಇರುವಾಗ ಇವ್ರ ಹತ್ರ ಕೇಂದ್ರದ ಸ್ಕೀಮ್ ಕೂಡ ಇದೆ, ಸೇಫ್ ಸಿಟಿ ಇತ್ಯಾದಿಗಳು. ಸೇಫ್ ಸಿಟಿ ಕೂಡ ಕಂಪ್ಲೀಟ್ ಆಗಿ ಅವರು ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. So it is in the best interest the chief minister should change the home minister or sack the home minister, saying that is an incompetent home minister who has got no control. ಅವ್ರಿಗಂತೂ ಪಾಪ ಪಕ್ಷದಲ್ಲಿ ಯಾರು ಸೀರಿಯಸ್ ಆಗಿ ತಗೊಳ್ಳೋದೇ ಇಲ್ಲ ಅವ್ರಿಗೆ. ಕಾರ್ಯಕರ್ತರು ಅವ್ರ ಅವ್ರ ಕಾರ್ಯಕರ್ತರು ಕಾಂಗ್ರೆಸ್ ಕಾರ್ಯಕರ್ತರು ಸೀರಿಯಸ್ ಆಗಿ ತಗೊಳ್ಳಲ್ಲ. ಮತ್ತೆ ಪೊಲೀಸ್ ಇಲಾಖೆಯಲ್ಲಿ ಕೂಡ ಬರೀ ಎಸ್ಕಾರ್ಟ್ ಪೈಲಟ್ ಮತ್ತೆ ಗೋಡಂಬಿ ದ್ರಾಕ್ಷಿ Home minister ಆಗಿದ್ದಾರೆ ಹೊರತು ಅವರು ಪರಿಣಾಮಕಾರಿಯಾಗಿ ಯಾವ ಡಿಸಿಷನ್ ಕೂಡ ರಾಜ್ಯದ ಕಾನೂನು ಸುವ್ಯವಸ್ಥೆ ಕಾಪಾಡೋದ್ರಲ್ಲಿ ಒಂದು ಪಾಲಿಸಿ ಡಿಸಿಷನ್ ಕೂಡ ತಗೊಂಡಿಲ್ಲ, ಒಂದು ಇಂಪ್ಲಿಮೆಂಟೇಷನ್ ಕೂಡ ಅವ್ರು ಮಾಡೋದ್ರಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದ್ದಾರೆ. ಎಕ್ಸಾಂಪಲ್ ಇರೋದು ನಿಮಗೆ ಅವನ ಮಾರಲ್ ಪೊಲೀಸಿಂಗ್ ಯೂನಿಟ್ ಮಾಡ್ತೀನಿ ಅಂತ ಭಾರಿ ಜೋರಾಗಿ ಹೇಳೋದು, ಅದು ಮಾಡಿಲ್ಲ ಅವರು. ಮತ್ತೆ ಅದನ್ನು ಫ್ಯಾಕ್ಟ್ ಚೆಕ್ ಯೂನಿಟ್ ಮಾಡ್ತಾರೆ, ಒಂದು ಕೇಸ್ ಅದರಲ್ಲಿ ಹಾಕಿಲ್ಲ, ಎರಡರಲ್ಲಿ ಒಂದು ಕೇಸ್ ಕೂಡ ಹಾಕಿಲ್ಲ. ಅಂಡ್ ರ್ಯಾಂಪೆಂಟ್ ಆಗಿ ಮಹಿಳೆಯರ ಸೇಫ್ಟಿ ಇರಲಿ ಅಥವಾ ಟೆರರ್ ಇಂದ ಆಗೋದಿರಲಿ, ನಾವು we are continuously getting exposed over there. Home minister has completely become incompetent and he must resign or he should be sacked by the chief minister. Thank you sir.
Sir, ತಾವು ಕೂಡ ಪೊಲೀಸ್ ಅಧಿಕಾರಿಯಾಗಿದ್ದವರು, ಕಮಿಷನರ್ ಆಗಿದ್ದರು. ಈ ರೀತಿ ಪೊಲೀಸ್ ಇಲಾಖೆ ಮೇಲೆ ಇಷ್ಟು ಆರೋಪ ಮಾಡುವಂಥದ್ದು ಎಷ್ಟು? ಈ ರೀತಿಯಾದಂತ ವ್ಯವಸ್ಥೆ ಇದೆಯಾ?
ನಾನು ಇಲಾಖೆ ಮೇಲೆ ಆರೋಪ ಮಾಡಿಲ್ಲ, ನಾನು
ಅಲ್ಲ, ಈ ರೀತಿಯಾದಂತ ವ್ಯವಸ್ಥೆ ಇದೆಯಾ?
ಇಲಾಖೆ ಮೇಲೆ ನಾನು ಆರೋಪ ಮಾಡ್ತಾ ಇಲ್ಲ. ಇಲಾಖೆ ಇನ್ಫ್ರಾಸ್ಟ್ರಕ್ಚರ್ ಇದೆಲ್ಲ ಒದಗಿಸೋದು ಒದಗಿಸ್ಕೊಡೋದು ಸರ್ಕಾರದ ಜವಾಬ್ದಾರಿ. ನಾ ಹಿಂದೆ ಎರಡ್ ಸಾವಿರ ಎಂಟು ಸಾರಿ ಇಲ್ಲಿ ಎರಡ್ ಸಾವಿರ ಇಪ್ಪತ್ತರಲ್ಲಿ ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇರುವಾಗ anti terror unit was created by Yediyurappa government. Anti terror ಎಂಟು ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ ಕೂಡ ಕ್ರಿಯೇಟ್ ಮಾಡಿದ್ರು. ಮುಂದೆ ಲಾಸ್ಟ್ ಸಿಕ್ಸ್ಟೀನ್ ಮಂತ್ಸ್ ಅಂತ ಇವ್ರು ಸರ್ಕಾರ ನಡೆಸ್ತಾ ಇದಾರೆ. ಏನಾದ್ರೂ ನೆಟ್ ಎಡಿಷನ್ ಮಾಡಿದ್ದಾರೆ ಹೋಮ್ ಡಿಪಾರ್ಟ್ಮೆಂಟ್ಗೆ? ನಾನು ಪೊಲೀಸ್ ಇಲಾಖೆಗೆ, ಇಲಾಖೆ ಒಳಗೆ ನಾನು ಇದ್ದವನು. I know the difficulty and problems and challenges of the department. ನಾನು in fact I give an excellent opinion about the investigation that is taking place in that film actor case ಒಳಗೆ. ಅದು that is the capacity the department. ನೀವೇನ್ ಮಾಡ್ತಾ ಇದ್ದೀರಾ ನೀವು? You are not doing anything for the protection. ಯಾಕೆ I S ಡಿಗೆ ನೀವು ಯೂಸ್ಲೆಸ್ ಮಾಡಕ್ ಬಿಟ್ಟಿದ್ದೀರಾ? ನೀವು I S D review ಮಾಡಿದ್ದೀರಾ ಒಂದ್ ಸರ್ತಿ ಆದ್ರೂ? ಮಾಡ್ಬೇಕಾಗಿತ್ತು I S D review. ಇಷ್ಟು ಜನ ಅಧಿಕಾರಿಗಳಿದ್ದಾರೆ, ಸಿಬ್ಬಂದಿಗಳಿದ್ದಾರೆ ಅಲ್ಲಿಗೆ, ಯಾಕೆ ಮಾಡಿಲ್ಲ ಅದು?
ಸರ್, ಈಗ ಸಿ ಸಿ ಬಿ ಮೇಲೆ ಒಂದು ಅಲಿಗೇಷನ್ ಮಾಡಿದ್ರಿ ನೀವು, ವಸೂಲಿ ಕೆಲಸ ಮಾಡ್ತಾರ.
ಅದೇನು ಹೊಸದೇನ ವಸೂಲಿ ಕೆಲಸ ಮಾಡೋದೇನು? ನಾ ಬರೋಕ್ಕಿಂತ ಮುಂಚೆ ಮಾಡ್ತಾ ಇದ್ರು, ನಾನು ಹೋದ ನಂತರ ಮಾಡ್ತಾರೆ, ಮುಂದೆನೂ ಮಾಡ್ತಾ ಇದ್ರು. That is that is what it is meant for over there. ಯಾಕೆ ಕೋಟ್ಯಾಂತರ ರೂಪಾಯಿ ಸಿ ಸಿ ಬಿಗೆ ಹೋಗ್ಬೇಕು ಅಂತ ಕೊಟ್ಟು ಹೋಗ್ತಾರೆ ಅಲ್ಲಿಗೆ? ಅದೇನು ಸಿ ಸಿ ಬಿ ಅಲ್ಲಿ ಏನು ಸಮಟೈಮ್ಸ್ ನಾವು ಇಂಟರ್ನಲ್ಲಿ ಮಾತಾಡ್ತಾ ಇದ್ದೀವಿ, ಸಿ ಸಿ ಬಿಗೆ ಬಂದ್ ಮಾಡಿಬಿಟ್ಟು ಬಹುಶಃ ಕ್ರೈಮ್ ಕಡಿಮೆ ಆಗುತ್ತೆ ಬೆಂಗಳೂರು ಸಿಟಿ ಒಳಗೆ ಅಂತ.
ಸಿ ಸಿ ಬಿ ಇಂದಲೇ ಕ್ರೈಮ್ ಜಾಸ್ತಿ ಆಗ್ತಾ ಇದೆ.
ಹೌದು, ಕೆಲ ಆಗುತ್ತೆ. Because C C B has been tasked ವಸೂಲಿ ಮಾಡ್ಕೊಂಡ್ ಬಾ, ತಗೊಂಬಾ ದುಡ್ಡು ಸಿಕ್ ಸಿಕ್ಕಿದ ಕಡೆ ಅವ್ರಿಗೆ ಸಂಬಂಧ ಪಡದೇ ಇರೋ ಜಾಗದಿಂದನೂ ಅವ್ರಿಗೆ ಕೈ ಹಾಕೋ. ಈಗ ಅವ್ರಿಗೆ ಪೊಲೀಸ್ ಸ್ಟೇಷನ್ ಪವರ್ಸ್ ಕೂಡ ಬಂದಿದೆ section two C R P C ಇಂದ. ಈಗ ಮುಂಚೆ ಅದು ಇರಲಿಲ್ಲ. ಸೊ ಅದು ತಗೊಂಡ ನಂತರ it is becoming more and more. But ಪರಿಣಾಮ ಏನ್ ಬರ್ತಾ ಇದೆ? What is ಜನಸಾಮಾನ್ಯನಿಗೆ ಸಿ ಸಿ ಬಿ ಇಂದ ಏನಾದ್ರು ನ್ಯಾಯ ಸಿಗ್ತಾ ಇದೆಯಾ? ಅವಾಗ ನಾನು ಸಿ ಸಿ ಬಿಗೆ ಡಿವೈಡ್ ಮಾಡಿಬಿಟ್ಟು ಆಲ್ ಓವರ್ ಸಿಟಿ ಹಾಕ್ಬೇಕು ಅಂತ ಇದ್ದೆ ನಾನು ಅವಾಗ ಇನ್ನು ಎರಡ್ ಸಾವಿರ ಇಪ್ಪತ್ತನೇ ಇಸ್ವಿಯಲ್ಲಿ. But see, anti crime syndicate is so strong that they don't want to be broken at all over there.